Hello everyone, welcome back to our YouTube channel Learning.com. ಇವತ್ತಿನ ವಿಡಿಯೋದಲ್ಲಿ ನಾನು 2023 ಏನು ಕರ್ನಾಟಕ TET exam ನಡೀತು, ಆ ಒಂದು ಎಕ್ಸಾಮ್ನ paper 1 child development and pedagogy means ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಈ ಒಂದು ಸಬ್ಜೆಕ್ಟ್ ಕ್ವಶನ್ಸ್ ಏನಿದೆ CDPದು ಸಾಲ್ವ್ ಮಾಡ್ತಾ ಇದ್ದೀನಿ. First question, a student may study hard in order to obtain good grade. This motivation is example of. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿ ಪಡೆಯಲು ಕಠಿಣ ಅಭ್ಯಾಸ ಮಾಡುತ್ತಾನೆ. ಇದು ಈ ಕೆಳಗಿನ ಪ್ರೇರಣೆಗೆ ಉದಾಹರಣೆಯಾಗಿದೆ. Options are intrinsic motivation, extrinsic motivation, social motivation, selective motivation. Means ಒಂದು ವಿದ್ಯಾರ್ಥಿ ಒಂದು ಗುಡ್ ಮಾರ್ಕ್ಸ್, ಗುಡ್ ಗ್ರೇಡ್ನ ತೆಗೆಯೋದಕ್ಕೋಸ್ಕರ ಏನು ತುಂಬ ಹಾರ್ಡ್ ಸ್ಟಡಿ ಮಾಡ್ತಿದ್ದಾನೆ, ತುಂಬ ಎಫರ್ಟ್ ಹಾಕಿ ಓದ್ತಿದ್ದಾನೆ. ಇದನ್ನು ಎಂಥ ಮೋಟಿವೇಶನ್ ಅಂತ ಕೇಳ್ತಿದ್ದಾರೆ. ಇದಕ್ಕೆ right answer option number 2, extrinsic motivation means ಬಾಹ್ಯ ಪ್ರೇರಣೆ. ಎಕ್ಸ್ಟ್ರೆನ್ಸಿಕ್ ಮೋಟಿವೇಶನ್ ಅಂತಂದರೆ ನೀನು ಗುಡ್ ಮಾರ್ಕ್ಸ್ ತೆಗೆದ್ರೆ ನಿನಗೆ ಒಳ್ಳೆ ಡ್ರೆಸ್ ಕೊಡಿಸ್ತೀನಿ, ಸೈಕಲ್ ಕೊಡಿಸ್ತೀನಿ ಅಂತ ಹೇಳಿದಾಗ ಅವ್ರು ಏನು ಮಾಡ್ತಾರೆ, ಗುಡ್ ಮಾರ್ಕ್ಸ್ ತೆಗಿಯೋದಕ್ಕೆ ಏನು ಮಾಡ್ತಾರೆ, ಟ್ರೈ ಮಾಡ್ತಾರೆ. ಸೊ ಅದನ್ನು ಏನಂತ ಹೇಳ್ತಾರೆ, ಎಕ್ಸ್ಟ್ರೆನ್ಸಿಕ್ ಮೋಟಿವೇಶನ್ ಅಂತ ಹೇಳ್ತಾರೆ. ಇಂಟ್ರೆನ್ಸಿಕ್ ಮೋಟಿವೇಶನ್ ಅಂತಂದರೆ ಅವ್ರ ಖುಷಿಗೋಸ್ಕರ, ಅವ್ರ ಎಂಜಾಯ್ಮೆಂಟ್ಗೋಸ್ಕರ, ಅವ್ರ ಖುಷಿಯಿಂದ ಅವ್ರು ಓದ್ತಾರಲ್ವಾ, ಏನೋ ಒಂದು ನಾಲೆಡ್ಜ್ ತೊಗೋಬೇಕು ನಾನು ಇದರಿಂದ ಅನ್ನೋ ಒಂದು ಇಂಟೆನ್ಷನಿಂದ ಖುಷಿಯಿಂದ ಓದ್ತಾರಲ್ವ, ಅದನ್ನ ಏನಂತ ಹೇಳ್ತಾರೆ, ಇಂಟ್ರೆನ್ಸಿಕ್ ಮೋಟಿವೇಶನ್ ಅಂತ ಹೇಳ್ತಾರೆ. Next question, the factor influences least in the process of growth and development is an individual. ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆಯ ಮೇಲೆ ಕನಿಷ್ಠ ಪ್ರಭಾವ ಬೀರುವ ಅಂಶ. Options are proper medical care, physical and mental health of mother during pregnancy, size of the family, nutrition received by the child after birth. Least ಅಂತ ಕೇಳ್ತೀರಾ ಅಂಥದ್ದಿಲ್ಲಿ ಮೀನ್ಸ್ ಕನಿಷ್ಠ ಪ್ರಭಾವ ಬೀರುವ ಅಂಶ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ. ಪ್ರಾಪರ್ ಮೆಡಿಕಲ್ ಕೇರ್ ಇದು ಕೂಡ ಹೆಚ್ಚು ಇನ್ಫ್ಲೂಯೆನ್ಸ್ ಆಗೋಂಥದ್ದು. Next physical and mental health care of mother during pregnancy, ಅಂದರೆ ತಾಯಿ ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ ಅವರ ಒಂದು ಫಿಸಿಕಲ್ ಹೆಲ್ತ್ ಆಗಿರ್ಬೋದು ಅಥವಾ ಮೆಂಟಲ್ ಮೀನ್ಸ್ ಮಾನಸಿಕ ಆರೋಗ್ಯ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. Next nutrition received by the child after birth, ಜನನದ ನಂತರ ಮಗು ಪಡೆಯುವ ಪೌಷ್ಟಿಕಾಂಶ ಅಂತಂದರೆ ಹುಟ್ಟಿದ ಮೇಲೆ ಮಗು ಏನು ನ್ಯೂಟ್ರಿಷನ್ ರಿಸೀವ್ ಮಾಡುತ್ತೆ, ಫುಡ್ ಇಂಟೇಕ್ ಮಾಡುತ್ತೆ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. But size of the family ಇದು ತುಂಬ ಲೀಸ್ಟ್. ಓಕೆ, ಕುಟುಂಬದ ಗಾತ್ರ. ಸೊ ಇದಕ್ಕೆ ಲೀಸ್ಟ್ ಅಂತ ಕೇಳ್ತಿರೋದು ಕನಿಷ್ಠ. ಸೊ ಇದಕ್ಕೆ right answer option number 3, size of the family means ಕುಟುಂಬದ ಗಾತ್ರ.
Next question, a psychologist who proposed socio cultural theory emphasizes the effect of culture and social interaction in guiding cognitive development. ಜ್ಞಾನಾತ್ಮಕ ವಿಕಾಸವನ್ನು ನಿರ್ದೇಶಿಸುವಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ಅಂತರಕ್ರಿಯೆಯ ಪರಿಣಾಮವನ್ನು ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ. ಸೋಷಿಯೋ ಕಲ್ಚರ್ ಥಿಯರಿ ನೀಡಿದ್ಯಾರು ಅಂತ ಕೇಳ್ತೀರಾ ಅಂಥದ್ದು. Options are Sigmund Freud, R B Cattell, Vygotsky, H J Eysenck. ಇದಕ್ಕೆ right answer option number 3, Vygotsky. Scaffolding ಆಗಿರ್ಬೋದು, ಮೋರ್ ನಾಲೆಜಬಲ್ ಅದರ್ಸ್, MKO ಮತ್ತು ಸ್ಕೆಫೋಲ್ಡಿಂಗ್, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಸೋಷಿಯೋ ಕಲ್ಚರ್ ಥಿಯರಿಯಲ್ಲಿ ಬರೋ ಅಂಥದ್ದು. ಈ ಥಿಯರಿನ ನೀಡಿದವರು ಯಾರು? ವೈಗೋಸ್ಕಿ ಅವರು. Next question, this is not the sign of growth. ಈ ಬೆಳವಣಿಗೆಯ ಚಿಹ್ನೆಯಲ್ಲ. ನಾಟ್ ಅಂತ ಕೇಳಿರೋ ಅಂಥದ್ದು. ಕ್ವಶನ್ನ ನೀಟಾಗಿ ಅಬ್ಸರ್ವ್ ಮಾಡಬೇಕು. It can be measured easily. Growth is used in physical sense. Stops once the maturity is attained. Qualitative aspect. ಇದಕ್ಕೆ right answer option number 4, qualitative aspect. Qualitative aspect ಬರೋ ಅಂಥದ್ದು ಯಾವುದರಲ್ಲಿ? ಡೆವಲಪ್ಮೆಂಟಲ್ ಬರೋ ಅಂಥದ್ದು. ಗ್ರೋತ್ ಅನ್ನೋದೇನು? ಕ್ವಾಂಟಿಟೇಟಿವ್ ಆಸ್ಪೆಕ್ಟ್. ಇದನ್ನು ಸುಲಭವಾಗಿ ಅಳತೆ ಮಾಡಬಹುದು, ಇದು ಕರೆಕ್ಟಾಗಿದೆ. ಬೆಳವಣಿಗೆಯನ್ನು ಭೌತಿಕ ಸಂವೇದನೆಯಾಗಿ ಪರಿಗಣಿಸುತ್ತೇವೆ, ಇದು ಕರೆಕ್ಟಾಗಿದೆ. ಪಕ್ವತೆಯುಂಟಾದಾಗ ನಿಂತು ಹೋಗುತ್ತದೆ, ಇದು ಕೂಡ ಕರೆಕ್ಟಾಗಿದೆ. ಆಪ್ಷನ್ ನಂಬರ್ 4 ಏನಾಗಿದೆ? ರಾಂಗ್ ಆಗಿರೋ ಅಂಥದ್ದು. Next question, a girl wants to play always with other girls. It is a sign of. ಬಾಲಕಿಯೊಬ್ಬಳು ಯಾವಾಗಲೂ ಇತರೆ ಬಾಲಕಿಯರೊಡನೆ ಆಡಲು ಇಚ್ಛಿಸುತ್ತಾಳೆ, ಇದರ ಸಂಕೇತ. Options: gender role, gender typing, gender identity, gender bias. ಇದಕ್ಕೆ right answer option number 3, gender identity, ಲಿಂಗ ಗುರುತಿಸುವಿಕೆ. Next question, match the following ಕೊಟ್ಟಿದ್ದಾರೆ. ಜೆಂಡರ್ ಮೀನ್ಸ್ ಲಿಂಗ, ಇದು ಯಾವುದಕ್ಕೆ ಮ್ಯಾಚ್ ಆಗ ಅಂಥದ್ದು? ಆಪ್ಷನ್ ಬಿ ನೋಡ್ಬೋದು, characteristics of people as male and female ಅಂತಂದರೆ ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳು ಜೆಂಡರ್ ಅನ್ನೋದು. Next gender role. Gender role ಏನು? Expectations about how male or female should think. ಲಿಂಗ ಪಾತ್ರ ಮೀನ್ಸ್ ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷೆಗಳು.
Gender in context, gender behavior is displayed.
ಸಂದರ್ಭದಲ್ಲಿ ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು. ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಾಗುತ್ತೆ? Option number 1.
Next question, dyscalculia is the learning disability related to. Dyscalculia ಎಂಬ ಕಲಿಕಾ ನ್ಯೂನತೆಯು ಸಂಬಂಧಿಸಿರುವುದು. Options writing, mathematics, coordination of organs, reading. Calculia means calculation ಅನ್ನೋದು ನೀವು ನೆನ್ಪಿಟ್ಕೋಬೇಕು. ಇದು ಯಾವ ಒಂದು ಲರ್ನಿಂಗ್ ಡಿಸಬಿಲಿಟಿಗೆ ರಿಲೇಟೆಡ್ ಆಗಿರೋ ಅಂಥದ್ದು? ಮ್ಯಾಥಮೆಟಿಕ್ಸ್ ಮೀನ್ಸ್ ಲೆಕ್ಕ ಹಾಕೋದು, ಗಣಿತ. Next question, element which cannot be altered by teacher is. ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ. Options knowledge, social values, blood groups, emotions. ಇದಕ್ಕೆ right answer option number 3, blood groups, ರಕ್ತದ ಗುಂಪುಗಳು. ರಕ್ತದ ಗುಂಪು ಅನ್ನೋದೇನು, ಬ್ಲಡ್ ಗ್ರೂಪ್ಸ್ ಅನ್ನೋದೇನು ಪೇರೆಂಟ್ಸ್ ಟು ಆಫ್ ಸ್ಪ್ರಿಂಗ್ಸ್ ಬಂದಿರೋ ಅಂಥದ್ದು, ಪೇರೆಂಟ್ಸಿಂದ ಬಂದಿರೋ ಅಂಥದ್ದು. ಸೊ ಅದನ್ನು ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ ಟೀಚರ್ಸು. ನಾಲೆಡ್ಜ್ನ ಚೇಂಜಸ್ ಮಾಡ್ಬೋದು, ಆಲ್ಟರ್ ಮಾಡ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಮೋಷ್ನಲ್ ಮೀನ್ಸ್ ಜ್ಞಾನ, ಸಾಮಾಜಿಕ ಮೌಲ್ಯಗಳು, ಸಂವೇಗಗಳು. ಬಟ್ ಬ್ಲಡ್ ಗ್ರೂಪ್ನ ಚೇಂಜ್ ಮಾಡೋಕ್ಕಾಗುತ್ತಾ ಟೀಚರ್ಸು? ಆಗೋದಿಲ್ಲ. Next question, the factor influences more on social development of child is. ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ. Options social pressures, social interactions, social contracts, social commitment. ಇದಕ್ಕೆ right answer option number 2, social interaction, ಸಾಮಾಜಿಕ ಅಂತರಕ್ರಿಯೆಗಳು. ಮಗು ಹೇಗೆ ಸೋಷಿಯಲಿ ಇಂಟ್ರ್ಯಾಕ್ಟ್ ಆಗುತ್ತೆ ಎಲ್ಲರ ಜೊತೆ ಸುತ್ತಮುತ್ತಲು ಎನ್ವೈರ್ನಮೆಂಟಲ್ಲಿ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Next question, the three important phases of concept formation in learning. ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು. ಆಪ್ಷನ್ಸ ಅಂತಂದರೆ ಒಂದು ಕಾನ್ಸೆಪ್ಟ್ ಫಾರ್ಮೇಷನ್ ಆಗಬೇಕು ಅಂತಂದರೆ ತ್ರೀ ಇಂಪಾರ್ಟೆಂಟ್ ಸ್ಟೆಪ್ಸ್ ಯಾವ್ದು ಬರುತ್ತೆ ಇಲ್ಲಿ ಅಂತ ಕೇಳ್ತೀರಾ ಅಂಥದ್ದು ಲರ್ನಿಂಗಲ್ಲಿ. Options presentation, abstraction, generalisation. Presentation, aggression, aggression ಬರೋದಿಲ್ಲ ಇಲ್ಲಿ, ಇದು ಕ್ಯಾನ್ಸಲ್ ಆಗುತ್ತೆ. Perception, abstraction, generalisation, perception, abstraction, specification. ಇದಕ್ಕೆ right answer option number 3, perception, abstraction, generalisation means ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ಫಸ್ಟ್ ಸ್ಟೆಪ್ ಯಾವ್ದು ಬರೋ ಅಂಥದ್ದು? ಪರ್ಸೆಪ್ಷನ್. ಪರ್ಸೆಪ್ಷನಲ್ಲಿ ಅಂತಂದರೆ ಅದೊಂದು ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರುತ್ತೆ, ಮೀನ್ಸ್ ಸ್ಕೀಮಾ ಅಂತ ಹೇಳ್ತಾರಲ್ವ. ಈಗ ಮಗುಗೆ ನಾವು ಇದು ನೋಡು ಹಸು ಅಂತ ತೋರಿಸ್ತೀವಿ, ಈ ಕಪ್ಪು ಬಣ್ಣ ಇರೋ ಒಂದು ಹಸುನ ತೋರಿಸ್ತೀವಿ. ಮಗು ಮೈಂಡಲ್ಲೇನು ಒಂದು ಇಮ್ಯಾಜಿನೇಷನ್ ಬರುತ್ತೆ, ಹಸು ಅಂದರೆ ಈ ರೀತಿ ಇರುತ್ತೆ, ನಾಲ್ಕು ಕಾಲಿರುತ್ತೆ ಹಸುಗೆ, ಈ ರೀತಿ ಬಾಲ ಇರುತ್ತೆ, ಕಪ್ಪುಗಿರುತ್ತೆ ಅನ್ನೋದು ಒಂದು ಜಸ್ಟ್ ಇಮ್ಯಾಜಿನೇಷನ್ ಮಗು ಮೈಂಡಲ್ಲಿ ಬರುತ್ತೆ ಸ್ಟಾರ್ಟಿಂಗ್ ಫಸ್ಟ್ ಪಾಯಿಂಟಲ್ಲಿ ಫಸ್ಟ್ ಪಾಯಿಂಟ್ ಆಫ್ ವ್ಯೂ ನೋಡಬೇಕಾದ್ರೆ. ನೆಕ್ಸ್ಟ್ ಏನಾಗುತ್ತೆ? ಅಬ್ಸ್ಟ್ರಾಕ್ಷನ್. ಈಗ ಬೇರೆ ಕಲರ್ ವೈಟ್ ಮತ್ತು ರೆಡ್ ಕಲರ್ ಹಸುನ ನಾವು ಮಗುಗೆ ತೋರಿಸ್ತೀವಿ. ಮಗುಗೆ ಡೌಟ್ ಆಗುತ್ತೆ, ಇದು ಹಸುನ ಕಪ್ಪು ಕಲರ್ ಐತೆ ಅಂತ. ಅದು ಥಿಂಕ್ ಮಾಡುತ್ತೆ ಏನಂತ, ಓ ಇದಕ್ಕೂ ನಾಲ್ಕು ಕಾಲಿದೆ, ಬಾಲ ಇದೆ, ಬಟ್ ಕಲರ್ ಚೇಂಜ್ ಇದೆ ಅನ್ನೋದು ಥಿಂಕ್ ಮಾಡಿ ಎನ್ಕ್ವೈರಿ ಮಾಡಿ then next ಏನು ಮಾಡುತ್ತೆ? ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಬೇರೆಯವ್ರನ್ನ ಒಂದು ಎನ್ಕ್ವೈರಿ ಮಾಡಿ ಕೇಳಿ. ಓಕೆ, ನೆಕ್ಸ್ಟ್ ಜನ್ರಲೈಸೇಷನ್. ಆಮೇಲೆ ಏನು ಮಾಡುತ್ತೆ? ಒಂದು ಜನ್ರಲೈಸೇಷನ್ ಬರೋ ಅಂಥದ್ದು, ಸಾಮಾನ್ಯೀಕರಣ. ಓ ಹಸು ಏನಾಗಿರುತ್ತೆ, ಬೇರೆ ಬೇರೆ ಕಲರಲ್ಲೂ ಈ ರೀತಿ ಇರುತ್ತೆ, ನಾಲ್ಕು ಕಾಲಿರುತ್ತೆ, ಒಂದು ಬಾಲ ಇರುತ್ತೆ ಅಂತ ಜನರಲೈಸೇಷನ್ ಆಗೋ ಅಂಥದ್ದು. ಓಕೆ, 3 ಸ್ಟೆಪ್ಸ್ ಬರೋ ಅಂಥದ್ದು. Next question, method of teaching which gives least priority to individual differences is. ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ. Options: project method, inductive method, demonstration method, lecture method. Least ಅಂತ ಕೇಳ್ತೀರಾ ಅಂಥದ್ದು ಇಲ್ಲಿ ನೀವು ಕ್ವಶನ್ ನೋಡ್ಬೋದು. ಮೀನ್ಸ್ ಅತ್ಯಂತ ಕಡಿಮೆ ಆದ್ಯತೆಯನ್ನು ಕೊಡೋ ಅಂಥದ್ದು ಇಂಡಿವಿಜುವಲ್ ಡಿಫ್ರೆನ್ಸಸಲ್ಲಿ. ಓಕೆ, ಇದಕ್ಕೆ right answer option number 4, lecture method, means ಉಪನ್ಯಾಸ ವಿಧಾನ. ಇನ್ನು ಪ್ರಾಜೆಕ್ಟ್ ವರ್ಕಲ್ಲಾಗಿರ್ಬೋದು, ಇಂಡಕ್ಟಿವ್ ಮೆಥಡಲ್ಲಿ, ಡೆಮಾನ್ಸ್ಟ್ರೇಷನ್ ಮೆಥಡಲ್ಲಿ ಇಂಡಿವಿಜುವಲ್ ಡಿಫ್ರೆನ್ಸಸ್ಗೆ ಹೆಚ್ಚು ಇಂಪಾರ್ಟೆನ್ಸ್ನ ಕೊಡ್ತಾರೆ. ಬಟ್ ಲೆಕ್ಚರ್ ಮೆಥಡಲ್ಲಿ ಆ ರೀತಿ ಏನೂ ಇಲ್ಲ, ಜಸ್ಟ್ ಅವ್ರು ಪಾಠ ಮಾಡ್ತಿರ್ತಾರೆ, ಮಕ್ಕಳು ಪ್ಯಾಸಿವ್ ಆಗಿ ಕೇಳ್ತಾ ಇರ್ತಾರೆ. ಅಲ್ಲಿ ಯಾವುದೇ ರೀತಿ ಇವರು ಎಕ್ಸ್ಟ್ರಾ ಕ್ವಶನ್ಸು ಕೇಳಲ್ಲ ಟೀಚರ್ಸ್ಗೆ. ಟೀಚರ್ ಏನಾದ್ರು ಕ್ವಶನ್ ಕೇಳಿದ್ರೆ ಮಾತ್ರ ಇವರು ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಇಂಡಿವಿಜುವಲ್ ಡಿಫ್ರೆನ್ಸಸ್ಗೆ ಏನು ಲೀಸ್ಟ್ ಇಂಪಾರ್ಟೆನ್ಸ್ ಇರೋ ಅಂಥದ್ದು ಲೆಕ್ಚರ್ ಮೆಥಡಲ್ಲಿ. Next question, children can also learn by interaction with more experienced peer group. This idea is in relation with. ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಅಂತರಕ್ರಿಯೆಯ ಮೂಲಕ ಕಲಿಯಲು ಸಾಧ್ಯ. ಈ ಆಲೋಚನೆಗೆ ಸಂಬಂಧಿಸಿರುವುದು. Options: theory of moral development, theory of socio culture, theory of concept development, theory of cognitive development. Means ನೈತಿಕ ವಿಕಾಸ ಸಿದ್ಧಾಂತ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಪರಿಕಲ್ಪನಾ ಬೆಳವಣಿಗೆ ಸಿದ್ಧಾಂತ, ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ. ಇದಕ್ಕೆ right answer option number 2, theory of socio culture, means ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. ಈ ಒಂದು ಥಿಯರಿ ನೀಡಿದವ್ರು ಯಾರು? ವೈಗಾಸ್ಕಿ ಅವರು. ನಾನು ಆಲ್ರೆಡಿ ಹೇಳಿದೆ, more knowledgeable others means MKO. ತನ್ನ ಪಿಯರ್ ಗ್ರೂಪಲ್ಲಾಗಿರ್ಬೋದು ಅಥವಾ ಅಕ್ಕ ಪಿಯರ್ ಗ್ರೂಪ್ ಅಂತಂದರೆ ಕ್ಲಾಸ್ಮೇಟ್ಸ್, ಫ್ರೆಂಡ್ಸ್ ಏನಾಗಿರ್ತಾರೆ, ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಅಕ್ಕ ಅಣ್ಣ ತಮ್ಮ, ಟೀಚರ್ಸ್, ಎಲ್ಡರ್ಸ್ ಯಾರಿರ್ತಾರೆ, ಇವ್ರಿಗಿಂತ ಏನು ಹೆಚ್ಚು ತಿಳ್ಕೊಂಡಿರ್ತಾರೆ ಅವರಿಂದ ಹೇಳಿಸ್ಕೊಳ್ಳೋ ಅಂಥದ್ದು. ಅದು ಹೇಳ್ಕೊಡ್ತಾರಲ್ಲ ಅವ್ರಿಗೆ ಏನಂತ ಹೇಳ್ತಾರೆ? ಮೋರ್ ನಾಲೆಡ್ಜಬಲ್ ಅದರ್ಸ್ ಅಂತ ಹೇಳೋ ಅಂಥದ್ದು MKO. ಇದು ಯಾವೊಂದು ಥಿಯರಿಲಿ ಬರೋ ಅಂಥದ್ದು? ಸೋಷಿಯೋ ಕಲ್ಚರ್ ಥಿಯರಿ, ಮೀನ್ಸ್ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. Next question, After understanding the concept rusting of metals in school, child is coating paint on metals in the home. This ability of child belongs to the object. ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿನ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡುತ್ತಿದ್ದಾನೆ. ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಉದ್ದೇಶ ಸಂಬಂಧಿಸಿದೆ. Options: application, knowledge, understanding, skill. Means ಅನ್ವಯ, ಜ್ಞಾನ, ತಿಳುವಳಿಕೆ, ಕೌಶಲ. ಇದಕ್ಕೆ right answer option number 1, application means ಅನ್ವಯ. ಸ್ಕೂಲಲ್ಲಿ ರೆಸ್ಟಿಂಗ್ ಆಫ್ ಮೆಟಲ್ಸ್ ಬಗ್ಗೆ ಟೀಚರ್ ಹೇಳ್ಕೊಟ್ಟಿದ್ದಾರೆ. ಸೊ ಮಗು ಏನು ಮಾಡ್ತಿದೆ? ಮೆಟಲ್ ಏನಿರುತ್ತೆ ಅದಕ್ಕೆ ಪೇಂಟ್ ಮಾಡ್ತಾ ಇದೆ, ಮೀನ್ಸ್ ಕೋಟಿಂಗ್ ಮಾಡ್ತಾ ಇರೋ ಅಂಥದ್ದು. ಅಲ್ಲಿ ಏನು ಕಲ್ತಿದೆ ಸ್ಕೂಲಲ್ಲಿ, ಆ ಒಂದು ನಾಲೆಡ್ಜ್ನ ಮಗು ಏನು ಮಾಡ್ತಿದೆ? ಮನೆಯಲ್ಲಿ ಅಪ್ಲಿಕೇಶನ್ ಮೀನ್ಸ್ ಅಪ್ಲೈ ಮಾಡ್ಕೋತೀರಾ ಅಂಥದ್ದು. ಸೊ ಇದಕ್ಕೆ ಏನಂತ ಹೇಳ್ತಾರೆ? ಅಪ್ಲಿಕೇಶನ್, ಅನ್ವಯ. Next question, learning is change in the behaviour due to. ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆ. Options are teaching, experience, practice, intelligence. Means ಬೋಧನೆ, ಅನುಭವ, ಅಭ್ಯಾಸ, ಬುದ್ಧಿಶಕ್ತಿ. ಲರ್ನಿಂಗ್ ಅನ್ನೋದೇನು? ಬಿಹೇವಿಯರ್ ಚೇಂಜಸ್, ಪರ್ಮನೆಂಟ್ ಚೇಂಜಸ್ ಆಗೋ ಅಂಥದ್ದು. ಈಗ ಪಾತ್ರೆ ಸುಡ್ತಿದೆ, ಮುಟ್ಬೇಡ ಅಂದರೂ ಚಿಕ್ಕ ಮಕ್ಳಿಗೆ ನಾವು ಹೇಳಿದ್ರೆ ಕೇಳ್ತಾರ ಅವರು? ಕೇಳಲ್ಲ. ಅವ್ರು ಟಚ್ ಮಾಡ್ತಾರೆ. ಅದನ್ನು ಟಚ್ ಮಾಡಿದಾಗ ಏನಾಗುತ್ತೆ? ಅವ್ರಿಗೆ ಸುಡುತ್ತೆ, ಅದು ಕೈ ಗಾಯ ಆಗುತ್ತಲ್ವ? ನೆಕ್ಸ್ಟ್ ಟೈಮ್ ಅದೇ ರೀತಿ ಸಿಚುಯೇಷನ್ ಅವರು ಆ ಪಾತ್ರೆ ಮುಟ್ಟಕ್ಕೆ ಹೋಗ್ತಾರಾ? ಇಲ್ಲ, ಗಾಯ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಇದನ್ನೇ ಏನಂತ ಹೇಳೋ ಅಂಥದ್ದು? ಲರ್ನಿಂಗ್ ಅಂತ ಹೇಳೋ ಅಂಥದ್ದು. ಸೊ ಇದಕ್ಕೆ right answer option number 2, experience means ಅನುಭವ. ಏನು ಅನುಭವದಿಂದ ನಾವು ಕಲಿತೀವಿ, ಅದು ಪರ್ಮನೆಂಟ್ ಚೇಂಜಸ್ ಮಾಡುತ್ತೆ ಬಿಹೇವಿಯರಲ್ಲಿ. Next question, when student fails to give answer to question, teacher should use the technique. ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ. Options prompting, redirecting, refocusing, seeking further information. ಸುಳಿವು ನೀಡುವುದು, ಪುನರ್ನಿರ್ದೇಶಿಸುವುದು, ಪುನರ್ ಕೇಂದ್ರೀಕರಿಸುವುದು, ಹೆಚ್ಚಿನ ಮಾಹಿತಿ ಸಂಗ್ರಹಣೆ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ 1, ಸುಳಿವು ನೀಡುವುದು, ಪ್ರಾಂಪ್ಟಿಂಗ್. ಮಕ್ಕಳು ಈಗ ಏನಾದ್ರು ನಾವು ಕ್ವಶನ್ ಕೇಳಿದಾಗ ಅವ್ರು ಆನ್ಸರ್ ಮಾಡ್ತಿಲ್ಲ ಅಂತಂದರೆ ಫುಲ್ ನಾವೇ ಆನ್ಸರ್ ಹೇಳ್ಕೊಡೋದಲ್ಲ, ಇಲ್ಲ ಕಾಪಿ ಮಾಡು ಅಂತ ಹೇಳೋದಲ್ಲ, ಮೀನ್ಸ್ ಅವ್ರಿಗೆ ಕ್ಲೂ ಕೊಡೋ ಅಂಥದ್ದು. ಸ್ವಲ್ಪ ಅವ್ರಿಗೆ ಹೇಳ್ಕೊಟ್ಟು ನೆಕ್ಸ್ಟ್ ನೀನೇ ಟ್ರೈ ಮಾಡಿದುನ ಅಂತ ಹೇಳೋ ಅಂಥದ್ದು, ಕ್ಲೂ ಕೊಡೋ ಅಂಥದ್ದು, ಸುಳಿವು ನೀಡುವುದು. ಇನ್ನು ರಿಮೈನಿಂಗ್ 15 ಕ್ವಶನ್ಸ್ ಏನಿದೆ ನೆಕ್ಸ್ಟ್ ಕ್ಲಾಸಲ್ಲಿ ಸಾಲ್ವ್ ಮಾಡ್ತೀನಿ. I hope ನಿಮ್ಗೆ ಈ ಕ್ಲಾಸ್ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.